ಹಬ್ಬದ ದಿನವೇ ಇದೀಗ ಲೈವ್ ಬಂದು ಮಾತನಾಡಿದ್ದಾರೆ ಚಂದನ್ ಶೆಟ್ಟಿ ಅವರ ಪತ್ನಿ ನಿವೇದಿತಾ ಗೌಡ. ಸೊ ಏನು ಹೇಳಿದ್ರು ನೋಡ್ಕೊಂಬರೋಣ. ಇದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಕನ್ನಡ ಚಿತ್ರರಂಗದ ಫೇಮಸ್ ಆಗಿರುವಂತಹ ಚಂದನ್ ಶೆಟ್ಟಿ ಮತ್ತು ನಿವೇದಿತಾ ಗೌಡ ಅವರು ಇದೀಗ ಬಹಳ ಖುಷಿಯಲ್ಲಿ ಈ ಒಂದು ವಿಡಿಯೋವನ್ನು ಹಂಚಿಕೊಂಡಿದ್ದಾರೆ ವೀಕ್ಷಕರೇ. ಯಾವ ಖುಷಿ ಅಂದರೆ, ಇವರ ಒಂದು ಕೆಟ್ಟ ಒಂದು ಘಟನೆ ನಡೆದೋಯ್ತು ಇವರ ಜೀವನದಲ್ಲಿ. ಏನಪ್ಪ ಆ ಒಂದು ಕೆಟ್ಟ ಘಟನೆ ಅಂದರೆ, ಇವರಿಬ್ಬರು ಕೂಡ ಪ್ರೀತಿಸಿ ಮದುವೆ ಆಗಿ ಐದು ವರ್ಷಗಳ ಕಾಲ ಸತತ ಜೀವನವನ್ನು ಅನೋನ್ಯವಾಗಿ ಸಿ ಒಂದು ಜೀವನವನ್ನು ನಡೆಸಿ ಹೇ ಜೀವನ ಸುಖಕರವಾಗಿತ್ತು ಅಂತದ್ರಲ್ಲಿ. ಆದರೆ ಇವತ್ತು ಡಿವೋರ್ಸ್ ಅನ್ನುವ ಒಂದು ಮಟ್ಟಕ್ಕೆ ಎಳೆದು ಬಿಟ್ಟರು. ಇವರನ್ನ ನೋಡಿ ಅವರ ಜೀವನವನ್ನು, ಅವರ ಜೀವನ ಶೈಲಿಯನ್ನು ಹಾಡಿ ಹೊಗಳುತ್ತಿದ್ದ ಅನೇಕರು ಇವರನ್ನ ಈ ರೀತಿ ನೋಡಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಇದು ನಂಬೋದಕ್ಕೂ ಸಾಧ್ಯ ಆಗ್ತಿಲ್ಲ. ಆದರೆ ಅದು ನಿಜದ ಘಟನೆ, ಅವರಿಬ್ಬರ ನಡುವೆ ಡಿವೋರ್ಸ್ ಆಗಿ ಹೋಗಿತ್ತು ವೀಕ್ಷಕರೇ. ಇನ್ನೊಬ್ಬರ ಒಂದು ಮಾರ್ಗದರ್ಶಕರಾಗಿರುವಂತಹ ಒಂದು ಚಂದನ್ ಶೆಟ್ಟಿ ನಿವೇದಿತಾ ಗೌಡ ಅವರ ಜೋಡಿ ಈ ರೀತಿ ಆಯ್ತಲ್ಲ ಅಂತ ಅನೇಕ ಅಭಿಮಾನಿಗಳು ಅವರ ಬೇಸರವನ್ನು ಹೊರಹಾಕಿದರು ವೀಕ್ಷಕರ ವೀಕ್ಷಕರೇ. ಆದರೆ ಇವತ್ತು ಚಂದನ್ ಶೆಟ್ಟಿ ಮತ್ತು ನಿವೇದಿತಾ ಗೌಡ ಅವರ ದೇವರ ದಯೆಯೇ ಗೊತ್ತಿಲ್ಲ, ಅವರ ಒಂದು ಒಂದು ಪ್ರೀತಿಗೆ ದೇವರು ಶಾಶ್ವತವಾದ ಪ್ರೀತಿಯನ್ನು ಕೊಟ್ಟಿದ್ದಾನೆ ಅಂತಾನೆ ಹೇಳ್ಬೋದು. ಇವರ ಪ್ರೀತಿಗೆ ಸಾವಿಲ್ಲ ಅಂತ ಹೇಳಿದರೆ ಸಾಧ್ಯವಿಲ್ಲ. ಸೊ ಯಾಕಪ್ಪ ಅಂದರೆ ಇವರ ಪ್ರೀತಿ ಮತ್ತೊಮ್ಮೆ ಮತ್ತೆ ಮರಳಿದೆ. ಸೊ ಅದಕ್ಕಾಗಿ ಕಾರಣ ಏನಪ್ಪ ಅಂದರೆ ಮತ್ತೆ ಇವರಿಬ್ಬರು ಕೂಡ ಒಂದಾಗಿದ್ದಾರೆ ವೀಕ್ಷಕರೇ. ಅವರೇ ಒಂದು ಇವರಿಬ್ಬರು ಒಂದಾಗಿ ಇವತ್ತು ಸ್ಪೆಷಲ್ ಆಗಿ ಈ ಒಂದು ಖುಷಿಯನ್ನ ಎಲ್ಲರೂ ಕೂಡ ಹಂಚಿಕೊಂಡಿದ್ರು ಕೂಡ ಹೌದು. ಆದರೆ ಇವತ್ತು ಲೈವ್ ಬಂದು ನಾವಿಬ್ಬರು ಒಂದಾಗಿದ್ದೇವೆ, ನಾವು ಒಂದಾದ ನಂತರ ಇದು ಮೊದಲ ಬಾರಿಗೆ ಒಂದು ಹಬ್ಬ, ಇದು ನಮ್ಮ ಜೀವನದಲ್ಲಿ ಇದೇ ಮೊದಲ ಬಾರಿಗೆ ಕಾಲಿಡ್ತಿದ್ದೀನಿ ಅನ್ನಿಸ್ತಾ ಇದೆ. ಯಾರೋ ಯಾವುದೋ ವಿಚಾರಕ್ಕೋ ಯಾವುದೋ ಒಂದು ಸನ್ನಿವೇಶಕ್ಕೋ ಗೊತ್ತಿಲ್ಲ, ನಮ್ಮ ಮಧ್ಯೆ ಬಿರುಕನ್ನು ಕಂಡಿತ್ತು. ಆದರೆ ಅವೆಲ್ಲವೂ ಸರಿಯಾಗಿ ಇವತ್ತು ಮತ್ತೆ ಒಂದಾಗಿದ್ದೀವಿ. ಒಂದಾದ ನಂತರ ಇವತ್ತು ಇಬ್ಬರ ನಡುವೆ ಬಹಳ ಖುಷಿಯನ್ನು ವ್ಯಕ್ತಪಡಿಸ್ತಾ ಅವರ ಹಬ್ಬವನ್ನು ಆಚರಿಸ್ತಾ ಇದ್ದಾರೆ ವೀಕ್ಷಕರೇ. ಈ ಒಂದು ಇವರಿಬ್ಬರ ಜೀವನ ಸುಖಕರವಾಗಿರಲಿ, ಹಾಗೆ ಯಾವುದೇ ಯಾರ ಕಣ್ಣು ಬೀಳದೆ ಇವರ ಈ ಒಂದು ಜೋಡಿಯ ಮೇಲೆ ಯಾರ ಕಣ್ಣು ಬೀಳದೆ ಇವರಿಬ್ಬರು ಸುಖಕರವಾಗಿ ಜೀವನವನ್ನು ಸಾಗಿಸ್ಲಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಆದರೆ ಈ ವಿಡಿಯೋಗೆ ಈ ಇಬ್ಬರ ಜೋಡಿ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ ವೀಕ್ಷಕರೇ. Thank you.